Hello friends, welcome to my YouTube channel Delicious Lifestyle. ನಾನಿವತ್ತು ರೆಸಿಪಿ ಏನು ಮಾಡ್ತಾಯಿಲ್ಲ, ಶುಂಠಿ ಮತ್ತು ಬೆಳ್ಳುಳ್ಳಿನ ಪೇಸ್ಟ್ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಇದು ಒಂದು ಲೆಕ್ಕದಲ್ಲಿ ಟೈಮ್ ಸೇವಿಂಗ್, ಮನಿ ಸೇವಿಂಗ್ ಅಂತಲೂ ಹೇಳ್ಬೋದು. ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಬೆಳ್ಳುಳ್ಳಿನ ಜಾಸ್ತಿ ತಂದು ಮನೇಲಿ ಇಟ್ಕೊಂಡ್ರೆ ತುಂಬ ದಿನ ಇರಲ್ಲ, ಹಾಳಾಗುತ್ತೆ. ಅದಕ್ಕೆ ನಾನು ಎಲ್ಲನೂ ಪೇಸ್ಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದನ್ನ ನಿಮಗೂ ತೋರಿಸೋಣ ಅಂತ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಎಲ್ಲ ಹಾಳಾಗಿದೆ, ತುಂಬ ದಿನ ಇರೋಕ್ಕಾಗಲ್ಲ. ನನಗೆ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಬೆಳ್ಳುಳ್ಳಿ ಸಿಕ್ಕಿತ್ತು, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ತಂದಿದ್ದೆ. ಮೊದಲಿಗೆ ಅದ್ರದ್ದು ಸಿಪ್ಪೆನೆಲ್ಲ ತೆಗಿಬೇಕು, ನೀಟಾಗಿ ಸಿಪ್ಪೆನೆಲ್ಲ ತೆಗೆದು ನೀಟಾಗಿ ಇಟ್ಕೊಳ್ಬೇಕು. ನೋಡಿ, ನಾನು ಈ ಥರ ಸಿಪ್ಪೆನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೋಬೋದು. ಇಷ್ಟೇ ಕ್ವಾಂಟಿಟಿಲಿ ತಗೋಬೇಕು ಅಂತ ಏನಿಲ್ಲ, ಇದಕ್ಕೆ ಎಷ್ಟು ಬೇಕಿದ್ದರೆ ತಗೋಬೋದು. ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮಿಕ್ಸಿ ಜಾರ್ ಕ್ಲೀನಾಗಿರಬೇಕು, ನೀರೇನು ಆ್ಯಡ್ ಮಾಡ್ಕೊಳ್ಬಾರ್ದು, ಒರೆಸಿ ತಗೋಬೇಕು. ಮತ್ತು ಸಿಪ್ಪೆ ತೆಗೆದಿರುವ ಚ ಬೆಳ್ಳುಳ್ಳಿನೆಲ್ಲ ಅದಕ್ಕೆ ಹಾಕ್ಕೋಬೇಕು. ಈ ಥರ ನಮಗೆ ಎಷ್ಟು ಬೇಕು ಅಷ್ಟು ಗ್ರೈಂಡ್ ಮಾಡಲಿಕ್ಕೆ ಎಷ್ಟಾಗುತ್ತೆ ನಮ್ಮ ಜಾರಿಗೆ ಅಷ್ಟನ್ನು ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ vinegar, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, vinegar ಶಾಪಲ್ಲಿ ಸಿಗುತ್ತೆ, vinegar ಹಾಕ್ಕೋಬೋದು, ಇಲ್ಲಾಂದರೆ ಉಪ್ಪು ನೀರನ್ನು ಕೂಡ ಸಹ ಹಾಕ್ಕೋಬೋದು. ಉಪ್ಪು ನೀರು ಹೇಗೆ ಮಾಡೋದು ಅಂತ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಒಂದು ಕಪ್ ನೀರಿಗೆ ಮುಕ್ಕಾಲು ಕಪ್ಪಷ್ಟು ಕಲ್ಲುಪ್ಪನ್ನ ಹಾಕಿ ಕುದಿಸಿ ಆರಿಸಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ತುಂಬಾ ಈಸಿ ಇದೆ. ನೋಡಿ, ಈ ಥರ ಮಿಕ್ಸ್ ಮಾಡಿ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಈ ಥರ ನೋಡಿ, ನೈಸ್ ಪೇಸ್ಟ್ ಮಾಡ್ಕೊಳ್ಳಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್, ಉಪ್ಪು ನೀರು ಆ್ಯಡ್ ಮಾಡಿ ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಥರ ಬೆಣ್ಣೆ ಥರ ಆಗಿದೆ. ಇಷ್ಟೇ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದು. ಇದನ್ನು ಒಂದು ಡಬ್ಬಿಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸಿಕ್ಸ್ ಮಂತ್ ತನಕ ಯೂಸ್ ಮಾಡ್ಕೋಬೋದು. ಈ ಥರ ಡಬ್ಬಿಲಿ ಹಾಕಿ ಇಡಿ. ನಾನಿಲ್ಲಿ ಸಪ್ರೇಟ್ ಸಪ್ರೇಟ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಕೆಲವೊಂದು ಡಿಶ್ಗಳಿಗೆ ಶುಂಠಿ ಮಾತ್ರ ಹಾಕ್ತೀವಿ, ಬೆಳ್ಳುಳ್ಳಿ ಹಾಕಲ್ಲ. ಕೆಲವೊಂದು ಡಿಶ್ಗಳಿಗೆ ಬೆಳ್ಳುಳ್ಳಿ ಹಾಕ್ತೀವಿ, ಶುಂಠಿ ಹಾಕಲ್ಲ. ಅದಕ್ಕೋಸ್ಕರ ನಾನು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನು ಅದನ್ನು ಮಿಕ್ಸ್ ಮಾಡೋದು ಹೇಗೆ ಅಂತಲೂ ತಿಳಿಸ್ಕೊಡ್ತೀನಿ. ನೋಡಿ, ನನಗೆ ಇಷ್ಟು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚಿಕ್ಕ ಚಿಕ್ಕ ಡಬ್ಬಿಗಳಲ್ಲಿ ತಗೊಳ್ಳಿ, ಯಾಕೆಂದರೆ ನಾವು ಓಪನ್ ಮಾಡೋದು ಕ್ಲೋಸ್ ಮಾಡೋದು ಮಾಡ್ತೀವಲ್ವ, ಅವಾಗವಾಗ ಚಿಕ್ಕ ಚಿಕ್ಕ ಡಬ್ಬಿ ತೊಗೊಂಡ್ರೆ ಒಂದು ಒಂದು ಮುಗಿದ ತಕ್ಷಣ ಇನ್ನೊಂದು ತೊಗೋಬೋದು. ಉಳಿದಿರೋದನ್ನ ನಾನು ಈ ಥರ ಚಿಕ್ಕ ಡಬ್ಬಿಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇಷ್ಟೇ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದು ತುಂಬಾ ಈಸಿ.
ಇದೇ ಥರ ಶುಂಠಿನೂ ಅಷ್ಟೇ, ಅದನ್ನು ಸಿಪ್ಪೆ ಎಲ್ಲ ತೆಗೆದು ಒಂಚೂರು ತೊಳೆದು ಬಿಸಿಲಲ್ಲಿ ಸ್ವಲ್ಪ ಇಟ್ಟರೆ ಸಾಕು, ಅದ್ರದ್ದು ನೀರೆಲ್ಲ ಆರುತ್ತೆ. ಆರಿದ ಮೇಲೆ vinegar ಅಥವಾ ಉಪ್ಪು ನೀರನ್ನು ಮಿಕ್ಸ್ ಮಾಡಿ ಈ ಥರ ಪೇಸ್ಟ್ ಮಾಡ್ಕೊಳ್ಳೋದು. ನಾನು ಆಲ್ರೆಡಿ ಪೇಸ್ಟ್ ಮಾಡಿದ್ದೆ, ಅದಕ್ಕೆ ಅದ್ರದ್ದು ವೀಡಿಯೋ ಶೇರ್ ಮಾಡಿಲ್ಲ. ನೋಡಿ, ಈ ಥರ ಪೇಸ್ಟ್ ಮಾಡಿ ಡಬ್ಬಿಲಿ ಹಾಕಿ ಹಾಕಿಟ್ಟಿದ್ದೆ. ಇದು already one almost one month ಆಗಿದೆ ಪೇಸ್ಟ್ ಮಾಡಿ ಇಟ್ಟಿರೋದು. ನೋಡಿ, ಕೆಳಗಡೆಯಿಂದೆಲ್ಲ ತೋರಿಸ್ತಾ ಇದ್ದೀನಿ, ಚೆನ್ನಾಗಿದೆ ಫ್ರೆಶ್ ಆಗಿ. ನಾನು ಹೇಗೆ ಮಾಡಿಟ್ಟಿದ್ದೀನಿ ಅದೇ ಥರನೇ ಇದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಶುಂಠಿ ಬೆಳ್ಳುಳ್ಳಿನ ಎರಡನ್ನೂ ಹೇಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಪೇಸ್ಟನ್ನು ಒಂದು ಚಿಕ್ಕ ಡಬ್ಬಿಲಿ ಸ್ಟೋರ್ ಮಾಡ್ಕೊಳ್ಳಿ. ಒಂದು ಸ್ಪೂನು ಶುಂಠಿ ಪೇಸ್ಟ್ ಹಾಕ್ಕೋಬೇಕು, ಈ ಥರ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇನ್ನು ಎರಡು ಸ್ಪೂನು ಬೆಳ್ಳುಳ್ಳಿ ಪೇಸ್ಟ್, ಒಂದು ಸ್ಪೂನ್ ಶುಂಠಿ ಪೇಸ್ಟಿಗೆ ಎರಡು ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈ ಥರ ಮಿಕ್ಸ್ ಆಗಿದೆ ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಈ ಕಲರ್ಗೂ ಈ ಕಲರ್ಗೂ ಮತ್ತು ಇದಕ್ಕೂ ಕಲರ್ ಚೇಂಜ್ ಆಗಿದೆ ನೋಡಿ. ಈ ಥರ ಪೇಸ್ಟ್ ಮಾಡಿ ಒಂದು ಸಪ್ರೇಟ್ ಡಬ್ಬಿಯಲ್ಲಿ ಇಟ್ಕೊಂಡ್ರೆ ನಾನ್ ವೆಜ್ಜಿಗೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು ಅಂದರೆ ಇದನ್ನೇ ಹಾಕ್ಕೋಬೋದು. ನೋಡಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿಯಾಗಿದೆ. ಹೀಗೆ ನಾವು ಸ್ವಲ್ಪ ಟೈಮ್ ಕೊಟ್ಟು ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ, ಸ್ಕೂಲಿಗೆಲ್ಲ ಮಕ್ಕಳನ್ನ ಕಳಿಸ್ಬೇಕು, ಬೇಗ ಬೇಗ ಮಾಡಲಿಕ್ಕೆ ಈಸಿ ಆಗುತ್ತೆ, ಟೈಮು ಸೇವ್ ಆಗುತ್ತೆ. ಇದೇ ಥರ ಕಡಿಮೆ ಬೆಲೆ ಇದ್ದಾಗ ಶುಂಠಿನ ಬೆಳ್ಳುಳ್ಳಿನ ತೆಗೆದು ಪೇಸ್ಟ್ ಮಾಡಿಕೊಂಡ್ರೆ ಮನಿನೂ ಸೇವ್ ಆಗುತ್ತೆ. ಈ ಐಡಿಯಾ ನಿಮಗೇನಾದರೂ ಇಷ್ಟ ಆಯಿತು, ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Have a nice day. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.